ಸಿಂದಗಿ ಮತ್ತು ಕೊಡಂಗಲ ಈ ರಾಜ್ಯ ಹೆದ್ದಾರಿಯ ಹದಗೆಟ್ಟ ರಸ್ತೆಯ ಬಗ್ಗೆ ದುರಸ್ತಿ ಆಗಬೇಕು ಎಂಬುದನ್ನು ಆಗ್ರಹಿಸಿ ಇವತ್ತು ಈ ಡಂಬಳ ಕ್ರಾಸ್ನಲ್ಲಿ ಇವತ್ತು ಹೋರಾಟವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ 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 ಅಧ್ಯಕ್ಷರ ಕರೆಯ ಮೇರೆಗೆ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದೆ. ಬಹುಶಃ ಬಂಧುಗಳೇ, ನಾನು ನನಗೆ ಒಂದು ಕಾಂಗ್ರೆಸ್ನವರು ಹನ್ನೆರಡು ವರ್ಷ ಏನು ಮಾಡಿದ್ರಿ ಅಂತ ಕೇಳಿದ್ರೆ ಈ ಭಾಗದಲ್ಲಿ ನಾನು ನನ್ನ ಚಿತ್ರವನ್ನು ಕೊಡ್ತೇನೆ. ಬೈ ಎಲೆಕ್ಷನ್ದಾಗ ಸ್ವಲ್ಪ ಮುಂದ್ಗಡೆ ಹೋದ್ರೆ ಡಂಬಳ ಡಂಬಳದಿಂದ ಕರುನಾಳವರ ತಾಂಡದವರೆಗೆ ರಸ್ತೆ ಮಾಡ್ತೇನೆ ಅಂತ ಘೋಷಣೆ ಮಾಡಿದ್ದೆ. ರಸ್ತೆ ಡಾಂಬರೀಕರಣ ರಸ್ತೆಯನ್ನು ಮಾಡಿದ್ದೇನೆ. ನಿಮ್ಮ ಬಲ್ಲಾಳೇಶ್ವರ ದೇವಸ್ಥಾನದಿಂದ ಕೊಂಡಗುಳಿಯವರೆಗೂ ರಸ್ತೆ ನಾನೇ ಮಾಡಿದ್ದೆ ನನ್ನ ಅವಧಿಯಲ್ಲಿ. ಅಲ್ಲಿಂದ ನಿಮ್ಮ ಗೋಲಿಗೇರಿಯಿಂದ ಗುಬ್ಬ್ಯಾಡ ರಸ್ತೆ ಮಾಡಿದ್ದೇನೆ. ಅಲ್ಲಿಂದ ನಿಮ್ಮ ನಿಮ್ಮ ಗೋಲಿಗೆ ನಿಮ್ಮ ಗೋಲಿಗೇರಿಯಲ್ಲಿರುವಂತಹ ಸಿಸಿ ರಸ್ತೆ ಒಂದು ಕಿಲೋಮೀಟರ್ ರಸ್ತೆ ಸಿಸಿ ರಸ್ತೆ ಚೆನ್ನಾಗಿ ಡಬಲ್ ರಸ್ತೆಯನ್ನು ಮಾಡಿದೆವು, ಡಬಳ ರಸ್ತೆ ಮಾಡಿದೆವು. ಆ ಜೊತೆಗೆ ಇವತ್ತು ಕರುನಾಡ ತಾಂಡಕ್ಕೆ ಹೋಗುವಂತ ರಸ್ತೆ ಮಾಡಿದೆವು. ಇವತ್ತು ಎಲ್ಲಾ ರಸ್ತೆಗಳನ್ನು ಇವತ್ತು ಇವತ್ತು ಅದ್ರ ಜೊತೆಗೆ ಬ್ರಹ್ಮದೇವರು ಮಾಡುವ ರಸ್ತೆ ಮಾಡಿದೆವು. ಯಾವ ಹೇಳ್ರಿ ನಮ್ ಭೂಸೂರ್ ರಸ್ತೆ ಮಾಡಿ ಮುಟ್ಟಿದ್ರೆ ಮುಟ್ಟಿದ್ರೆ ಮುಟ್ಟಿಲ್ಲ ಅಂತ ಹೇಳ್ರಿ. ಆ ರಸ್ತೆ ಭೂಸೂರ್ ಮುಟ್ಟಿದ ರಸ್ತೆನೇ ಇಲ್ಲ, ಎಲ್ಲ ಎಲ್ಲ ರಸ್ತೆ ಮುಟ್ಟಿದ್ದಾನೆ. ಸುಮ್ಮ ಯಾಕೆ ಟೀಕಾ ಮಾಡ್ತೀವಿ ಹೊರ ಟೀಕಾ? ನೀವು ಎರಡೂವರೆ ವರ್ಷ ಆದ ಅಧಿಕಾರ ಸ್ವೀಕಾರ ಮಾಡಿ ಒಂದು ಈ ಭಾಗದಲ್ಲಿ ಒಂದೇ ಒಂದು ಕಿಲೋಮೀಟರ್ ಡಾಂಬರ್ ರಸ್ತೆ ಮಾಡಿದ್ರೆ ಇವತ್ತು ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ. ಹೇಳ್ರಿ, ಯಾರು ಹೇಳ್ತೀರಿ? ಒಂದು ಕಿಲೋಮೀಟರ್ ರಸ್ತೆ ಈ ಭಾಗದಲ್ಲಿ ಒಂದೇ ಒಂದು ಕಿಲೋಮೀಟರ್ ರಸ್ತೆ ಮಾಡಿದ್ರೆ ಹೇಳ್ರಿ. ಯಾಕೆ ಸುಳ್ಳು ಹೇಳ್ತೀರಿ? ಎಲ್ಲಿ ತರ ಜನರಿಗೆ ಮೋಸ ಮೋಸ ಮಾಡ್ತೀರಿ? ಇದು ಯಾವೆಲ್ಲ ಮುಂದೆ ನಡೆಯೋದಿಲ್ಲ ಆಟ ನಿಮ್ದು. ಇವತ್ತು ನಾವು ಹೇಳಿದ್ರೆ ಅನೇಕರ ಇವತ್ತು ತೆಗ್ಗು ರಸ್ತೆಗಳಿಂದ.